ಬಾಜು ಊರನ ಗೆಳತಿ ಬಾಳ ನೆನಪಿಗೆ ಬರತಿ. ಈ ಹಾಡ ಕೇಳಿದ ಮರದೇನ ಚಿಕ್ಕ ಪಡಸಲಗಿ ಪೋಲ ಹರ್ಯಾನವ. ಅದಕ್ಕನ ದಯವಿಟ್ಟು ಎಲ್ಲರೂ ಲವ್ ಮಾಡಿರ್ತೀರಿ, ಅಣ್ಣನ ಭಾವನೆಗಳನ್ನು ವ್ಯಕ್ತಪಡಿಸಾಕ ಕೇಳ್ರಿ, ಆ ಜಾನಪದ ಗೀತೆಗಳನ್ನು ಕೇಳ್ರಿ. ಅಣ್ಣನೂ ನೊಂದ ಪ್ರೇಮಿ.
ಗೆಳತಿನಿ ಮೊದಲ ಬಡಕ ನಿನ್ನ ಗಂಡ ಕುಡುಕ ಹೋಗಿ.
ಅಣ್ಣ ಎಷ್ಟು ಫೀಲಾಗಿ ಹಾಡ್ಯಾನ ತಂದಿಲ್ಲವ, ಅದಕ್ಕೊಂದು ಉದಾಹರಣೆ ಹೇಳ್ಬಿಡ್ತೀನಿ. ಇದ ಒಂದು ಹಾಡಲ್ಲ, ಅಣ್ಣ ಜಾನಪದ ಲೋಕಕ್ಕೆ ಬಂದಿದ್ದು ಅಲ್ಲಣ್ಣ.
ಅಣ್ಣ
ಜಾನಪದ ಲೋಕಕ್ಕೆ ಬರ್ಬೇಕಾದ್ರೆ ಒಂದು ರೀಸನ್ ಐತಿ. ಪರ್ಸೋನನ ಒಬ್ಬ ಕಲಾವಿದ ಅನ್ನೋದು ಪರ್ಸೋನಾಗ ಅಟ್ಟ ಗೊತ್ತಿತ್ತು, ಜಗತ್ತಿಗೆ ಗೊತ್ತಿರಲಿಲ್ಲ, ನಮ್ಮ ಉತ್ತರ ಕರ್ನಾಟಕದಾಗ ಯಾರಿಗೂ ಗೊತ್ತಿರಲಿಲ್ಲ. ಅಣ್ಣಲ್ಲಿ ಒಳ್ಳೊಳ್ಳೆ ಸಾಹಿತ್ಯ ಐತಿ. ಆ್ಯಕ್ಚುಲಿ ಅಣ್ಣ ಸ್ಕೂಲ್ ಟೀಚರ್, ನನಗೆ ಗೊತ್ತಿರೋ ಪ್ರಕಾರ ಸ್ಕೂಲ್ ಟೀಚರ್ ಆಗ್ಬೇಕಾಗಿತ್ತು. ಅಣ್ಣ ಆಟ ಎಜುಕೇಶನ್ ಮಾಡಿಕೊಂಡು ಈ ಜಾನಪದ ಲೋಕಕ್ಕೆ ಬಂದಿದ್ದ ಒಂದು ಮಿರಾಕಲ್.
ಡಿಗ್ರಿ ಹೋಲ್ಡರ್ ರೀ ಅಣ್ಣ.
ಸುಮಾರು 2.5ರಿಂದ 3, 3.5, 4 ಸಾವಿರ ತನಕ ಸಾಂಗ್ ಸ್ವಂತ ಸಾಹಿತ್ಯ, ಒಂದೊಂದು ಸಾಹಿತ್ಯನೂ ಅದ್ಭುತ ಸಾಹಿತ್ಯ. ನಾ ಸಾಹಿತ್ಯ ಕೇಳಿದಾರ ಹುಡುಗರು ಒಂದು 5 ಮಂದಿ ಡೆತ್ ಆಗ್ಯಾರ ನನಗೆ ಅನ್ಕೊಂಡ ಮಟ್ಟಿಗೆ. ದಯವಿಟ್ಟು ಅಣ್ಣ ಬರೆದಿರ್ತಕ್ಕಂಥ ಸಾಹಿತ್ಯ ಅಣ್ಣನ ಕಲ್ಪನೆ ಅಲ್ಲ, ಅದು ಅನುಭವ. ಅವ್ರ ಅನುಭವನ ಸಾಹಿತ್ಯ ರೂಪದೊಳಗೆ ಹೊರಗೆ ಹಾಕಿದ್ರು. ಇದೊಂದು ಹಾಡು ಐತಲ್ರಿ ಅಣ್ಣ, ಬಾಜು ಊರನ ಗೆಳತಿ ಬಾಳ ನೆನಪಿಗೆ ಬರತಿ. ಈ ಹಾಡ ಕೇಳಿದ ಮರದೇನ ಚಿಕ್ಕ ಪಡಸಲಗಿ ಪೋಲ ಹರ್ಯಾನವ. ಅದಕ್ಕನ ದಯವಿಟ್ಟು ಎಲ್ಲರೂ ಲವ್ ಮಾಡಿರ್ತೀರಿ, ಅಣ್ಣನ ಭಾವನೆಗಳನ್ನು ವ್ಯಕ್ತಪಡಿಸಾಕ ಕೇಳ್ರಿ, ಆ ಜಾನಪದ ಗೀತೆಗಳನ್ನು ಕೇಳ್ರಿ. ಅಣ್ಣನೂ ನೊಂದ ಪ್ರೇಮಿ, ಹಲವಾರು ಗೀತೆಗಳನ್ನು ಅಣ್ಣ ಬರೆದ ಸಾಹಿತ್ಯ ರೂಪದೊಳಗೆ ತಮ್ಮ ನೋವನ್ನ ಹೊರಗೆ ಹಾಕಿದ್ರು. ನೀವು ಹಾಡ ಕೇಳ್ಕೊತ ನಿಮ್ಮ ನೋವು ಹೊರಗೆ ಹಾಕ್ರಣ್ಣ, ಜೀವ ಕೊಟ್ಟು ನೋವು ಕಳ್ಕೊಳೋದು ಬೇಡ.
ನಾ ಯಾಕ ನಾ ಒಬ್ಬನೊಂದು ಪ್ರೇಮಪ್ಪ, ನೀ ಅಲ್ಲನ ಬಾಯ್ಲಿ, ನೀ ಅಲ್ಲ ಹೇಳು.
ದೊಡ್ಡ ಅನ್ನ ಮಾಡ್ಯಾನಂತ ಇನ್ನು ಸಣ್ಣ ಅನ್ನ ಮಾಡೋದಿಲ್ಲ ಅಣ್ಣ. ಆ್ಯಕ್ಚುಲಿ ಈ ಫೀಲ್ಡಿಗೆ ಬಂದಿದ್ದ ಮಿರಾಕಲ್ ರೀ ರಮೇಶ. ನಾನು ಫಸ್ಟ್ ಭಜನೆ ಕಲಾವಿದ, ಮುಂದೆ ಜಾನಪದ ಕಲ್ತಿದ್ದ ಫಸ್ಟ್ ನಮ್ಮ PK boss ಜಾನಪದ ಹಾಡ್ಕೊತ ಇವತ್ತು ಈ ಮಟ್ಟಕ್ಕೆ ಬಂದು ನಿಂತಿದ್ದ. ಟ್ರೆಂಡಿಂಗ್ ಸ್ಟಾರ್ ಆಗೇನಿ ಅಂದ್ರೆ ಫಸ್ಟ್ ನಾನು ಒಂದು ಹಾಡಿಲ್ರಿ, ಹಾಡಿರ್ತಕ್ಕಂಥ ಎಲ್ಲ ಹಾಡು ಬೇಕಾದ್ ನೋಡ್ರಿ, ನೀವು ಸರ್ಚ್ ಮಾಡ್ರಿ. ಈಗ ರೀಸೆಂಟಾಗಿ ಒಂದು 2 3 4 5 ಹಾಡಿರ್ಬೋದು ಅಟ್ಟೆ. ಅದಕ್ಕಿಂತ ಪೂರ್ವದೊಳಗೆ ಭಾಳ ರೀಸೆಂಟಾಗಿ ನಾ ಎಲ್ಲ ಹಾಡ ಇವತ್ತಿಗೂ ಕೂಡ ನನ್ನ ಮೊಬೈಲ್ ಒಳಗೆ ಅಣ್ಣ ಹಾಡಂಗಿಲ್ರಿ. ಅಣ್ಣನು ಎಟ್ಟು ಹಿಂದೆ ಹಾಡು ಕೈ ಬಿಟ್ಟನಲ್ಲ ಅವನ್ನೆಲ್ಲ ಹೊಳ್ಳು ಟ್ರೆಂಡ್ ಮಾಡತ್ತೀನಿ. PK ಬಾಸನ್ನ ಹಾಡು ಎಟ್ಟದ ಒಟ್ಟು ಟ್ರೆಂಡ್ ಮಾಡೋದ ಈ MK boss ಕರ್ತವ್ಯ ರೀ ಅಣ್ಣ. ಅದನ್ನ ಹಾಡೇ ಹಾಡ್ತೀನಿ.
ಇಲ್ಲ, ನಾವು ಹಾಡಿರ್ತಕ್ಕಂಥ ಹಾಡುಗಳು ನಮಗೆ ಹಾಡೋಕೆ ಅಷ್ಟೇ ಹೊತ್ತ ಅದು ನಮ್ಮ ಹಾಡುಗಳು ತಗೊಂಡು ನೀವು ಟ್ರೆಂಡ್ ಮಾಡ್ಕೊತ ಹೊಂಟಿಲ್ಲ, ಅದಕ್ಕೆ ಟ್ರೆಂಡಿಂಗ್ ಸ್ಟಾರ್ ಇರ್ತಾರೆ ಮೈಲಾರಿಗೆ. Thank you, thank you ಚಿನ್ನ.
Thank you. Oh D boss, thank you. ಈಗ ಒಂದು ಗೀತೆ ನಿಮ್ಗೆಲ್ರಿಗೋಸ್ಕರ ಕೇಳಿ ಆನಂದಿಸಿ. ಸೌಂಡ್.
ಈಕಿ ತಾಳಿ ಮಾರಿ ಆದ್ರ ರೊಕ್ಕ ನಿಂಗೆ ಕೊಡ್ತೀನಿ. ಹೋಗು, ಆ ಟಾಮೇಲಿ ಇದು ಹುಡ್ಕೊಂಬಾರ.
ಆಯ್ತಪ್ಪಾಜಿ, ನನ್ನ ಪ್ರೀತಿಗೆ ನೀ ದೋಸ್ತಿಗೆ ನೀ ಮೋಸ ಮಾಡಿರ್ಬೋದು, ಆದ್ರೆ ನಾನು ನಿನಗೆ ಮೋಸ ಮಾಡಂಗಿಲ್ಲ.
ಆಗುದಿಲ್ಲ.
ಹೋಗ್ತೀನಿ, ಓಡ್ತೀನಿ ಓಡ್ತೀನಿ ಓಡ್ತೀನಿ, ಟಾಮಿನರ್ ತರ್ತೀನಿ, ಇಲ್ಲ ಟಾಮಿನರ್ ತರ್ತೀನಿ.
6 ಮಂದಿ ಮಕ್ಕಳು ಯಾವ್ದಾದ್ರು ತಗೊಂಡು ಬಾರೋ, ಅದು ಜೋಡಿಸ್ಕೊಂಡು ಅವ್ರಿಗೆ ಬೇಕಾಗಿದ್ದ ಮಕ್ಕಳು ತಾನೇ.
ನಿಂದೇನು ಸಮಾಚಾರ?
ಮೈಕಿಗಾರ ಮಾತಾಡು
ಅಪ್ಪಾಜಿ, ಆದ್ರೆ ನಂದೊಂದು ಮಾತು,
ಏನಿನ್ ಸಮಾಚಾರ?
ಕೇಳು.
ಟಾಮಿನೂ ಸಿಗ್ಲಿಲ್ಲ ಟಾಮಿದು ಸಿಗ್ಲಿಲ್ಲ ಅಂದ್ರ ನಾ ಬಂದೇ ಬರ್ತೀನಿ.
ನೀ ಬಂದಿರ್ ಮೇಡಮಲ್ಲಿ.
ಸುದ್ದಿ ಹೇಳಾಕರ ಬರ್ಬೇಕಲ್ಲಿ ನಿನಗ.
ಏ ಅದು ಎಷ್ಟೇ ತ್ರಾಸ ಚಿಂತಿಲ್ಲ, ಟಾಮಿ ಅವಂದ್ರ ಅಪ್ಪದಂಗೆ ತುಂಬ ಹೊಟ್ಟೆ
ಒಲ್ಲೆ ವಾನ ತಾಯಿ ಹೊಡಿತೀನಿ. ನನ್ನ ಗಂಡನ ಗೊತ್ತಾಗೈತೆ ನನ್ ನಿನ್ ಕೈಯ ಸಿಕ್ಕು ಹೊಡೋದು ಹೊಡೋದು ಅದಕ್ಕೆ ಏನೋ ಮಾಡ್ತೀನಿ ನೀನು.
ಮುಂದೆ ನಾ ಕೂದ್ಲ ಬಿಡ್ತೀನಿ ಅಲ್ಲೇ.
ಕಣ್ಣ ನೀರ ಬಂದು ಅದಕ್ಕ.
ಹೋಗಿದ್ದು ನಂದು ಕಣ್ಣಲ್ಲಿ ನೀರು ಬರತ್ತಾವ.
ಮತ್ತ ಅವ್ರ ಅಪ್ಪನ ಅವ್ರ ಅವನು ಎಲ್ಲಿ ಹುಡ್ಕ್ಯಾಡ್ಲ ಇನ್ನ ಅವ್ ಮೊದ್ಲು
ಅಯ್ಯ ಹೋಗ್ಲಿ ಬಿಡ ಮಾವ, ಅದು ಹೋದ್ರೆ ಏನಾಯ್ತು, ರಗಡ್ ಮಂದಿ ಅದಾರ.
ಹಾ ಅಪ್ಪಾಜಿ, ಇದು ನನ್ನ ಕಡೆ ಉಳಿದಿಲ್ಲ. ಅದ ಹೆಂಗೆ ಹಾಲು ಕುಡ್ಸಾಕ್ ಹೋತಿದ್ದು, ಹಾಲು ಕುಡ್ಸಾಕ ಎಲ್ಲಾರು ಕೈ ಕೊಡಕತ್ರಿ ನನಗೆ.
ಹಂಗಲ್ರಿ, ನಾ ಎಲ್ಲಿ ಹೋಗ್ಲಿ ನಿಮ್ ಬಿಟ್ಟು?
ತಿಳಿತ್ ನನಗೆ ಹೈಟ್ ಇದ್ದವ್ರು ನೋಡ್ತೀರಿ ನೀವು.
ಹಂಗಲ್ರಿ, ಅದು ಬಾಳ್ ಮಂದಿ ಅದಾರ, ಅವ್ರ ದತ್ತಕ್ ತಗೊಂಡ್ ಮಕ್ಕಳ ಜೋಪಾನ ಮಾಡ ಮಂದೆ.
ಅವು ನೀ
ಅವ್ರ ಇವ್ರನ್ನೇ ಯಾಕೆ ತಗೋತೀರಿ? ಕೂನ್ ಇರಂಗಿಲ್ಲ, ಪರಿಚಯ ಇರಂಗಿಲ್ಲ, ಮತ್ತೆ ಏಳಕ್ಕೆ ಮುಗಿಸಿರ್ತಾರ ಅವ್ರು ಬಂದು. ಅವ್ರ ಬ್ಯಾಡ, ನನ್ನ ತತ್ತಕ್ಕೆ ತಗೊಂಡ್ರಿ. ನನಗೂ ಹಿಂದಿಲ್ಲ ಮುಂದಿಲ್ಲ, ಅಪ್ಪ ಅವ ಇಲ್ಲಲೇ, ಯಾರು ಇಲ್ಲ, ನಾನು ಒಬ್ಬ ಅನಾಥನ.
ಏನು
ಹೆಂಗಿದ್ರು ಚಲೋ ಅಪ್ಪ ಸಿಕ್ಕಿ, ಚಲೋ ಮಮ್ಮಿ ಸಿಕ್ಕಳು. ನಮ್ಮವ್ ಸಣ್ಣವಿರಕ್ಲೆ ಒಂದು ಆಪ್ರೇಷನ್ ಆಗಿ ಆಕಿ ಚಂದಂಗೆ ಹಾಲ ಕುಡಿಸಿರ್ಲಿಲ್ಲ. ಹೆಂಗಿದ್ರು ಮಮ್ಮಿ ಸಿಕ್ಕಳಲ್ಲ, ಸರಿ ಹಾಲು ಕುಡ್ತು.
ನೀವು ಕುಡಿಯೋಷ್ಟು ನಮ್ಮ ಮನ್ಯಾಗ ಹಾಲಿಲ್ಲಪ್ಪ.
ಯಾಕೆ ಅಮ್ಮಿ ಹಿಂಡಿಲ್ಲನ?
ಎಷ್ಟೊತ್ತರ ಬುಡಕ ಕುಂತಿದ್ನಿ, ಅದೇನು ಎದ್ದು ಹೋಗಂತ ಬರ್ಲಿ ಬಿಡು.
ಮಮ್ಮಿ ಬ್ಯಾಡ ಬಿಡ, ಅಕ್ಕ ಅಂತ.
ಅಕ್ಕ ನಿನಗ ನಿಮ್ಮ ಹಾಕ ಅಲ್ಲಿ ನೀ ಹಾಕ ನೀ
ಎಲ್ಲಿ ಬರ್ತದ
ತಕ್ಕ ಬತ್ತಲ್ಲಿ ಪಾರವಾಳ.
ನೀ ಎಲ್ಲೇ ಕೆಲೆ ಬರತ್ತಲ್ಲ ಅದು.
ಅದಕ್ಕೆ ನಾನ ಹೇಳ 50 ರೂಪಾಯಿ ಕೊಟ್ಟು ಕರ್ಸಿನ್ಲೇ ಅದನ್ನ.
ಏ ಮಾವ ಹೋಗ್ ಕಿರ್ಕಿರ್ ಮಾಡಬೇಡ, ಇವತ್ತು ನಮ್ಮ ಫಸ್ಟ್ ನೈಟ್ ಐತಿ, ಹೋಗ್ ಸುಮ್ನೆ.
ಫಸ್ಟ್ ನೈಟ್ ಎಷ್ಟು ಜೀವನ ವಿಚಿತ್ರ ಅವ್ರದ್ದು. ಇವತ್ತು ಪ್ರಥಮ ರಾತ್ರಿ, ನನ್ನ ಜೀವನದಾಗ ಇವತ್ತು ಕತ್ತಲ್ ರಾತ್ರಿ. ಇಷ್ಟ ನೋಡಪ್ಪ ನಮ್ಮ ಗಂಡಸರ ಜೀವನ. ಆಯ್ತು, ಫಸ್ಟ್ ನೈಟ್ ಹಾಕತ್ತ ತಿಳ್ಕೊಂಡ್ರೆ
ಅಪ್ಪಾಜಿ, ಟಾಮಿ ಸಿಗುತ್ತನ ಇಲ್ಲ?
ಹಾಳಾಗ್ಬೇಕು.
ನಿಂದ್ರು ಯಪ್ಪ,
ಏ ಹೋಗಿದ್ ನಂದು ಅವಿ, ನಿನಗೇನು ತ್ರಾಸ?
ಟಾಮಿ ಆಮೀನ್ ಹುಡುಕೊಂಡು ನೀವು ಫಸ್ಟ್ ನೈಟ್ ಮಾಡ್ಕೊಂಡು ಆರಾಮಿರ್ರಿ, 108 ಮಕ್ಕಳ ಮರಿ ಮಾಡ್ಕೋರಿ, ಆರಾಮ್ ಚೆನ್ನಾಗಿರ್ರಿ. ನಾನು ಹೊಕ್ಕಿನಿ, ಮತ್ತೇನು ಮಾಡಕ್ಕೆ ಬರಂಗಿಲ್ಲ. ದೊಡ್ಡವ್ರು ಒಂದು ಮಾತು ಹೇಳ್ಯಾರ
ನೋಡಂಗಿಲ್ಲ ನಾನು ಫಸ್ಟ್.
ಲಾಸ್ಟಿಗೆ. ಆಯ್ತು, ಈಕಿ ಸಂಬಂಧ ನನಗೇನು ಬೇಜಾರಿಲ್ಲಲೇ, ನೀನಾರು ಮಾಡ್ಕೊ.
ಕರೆಕ್ಟ್. ಏನು
ಅಲ್ಲಿ ಏನತ್ ಮಾಡ್ಕೊಂಡು ನೋಡವ್ ಮ್ಯಾಗ ಬಿದ್ರೆ ಕಲಾಸಕ್ಕಿನಿ ಜಿಬ್ಬಿ ಆಗ್ತದಟ.
ಏಯ್ ಏನೋ ಎದ್ದು ಏರ ಮಾತಾಡ್ಕೊ.
ಏನು ಅದು ಏನು ಹೇಳ
ಅಪ್ಪಾಜಿ, ಮ್ಯಾಲೆ ಬಿಡುದಿಲ್ಲ, ಟಾಮಿನ ಇಲ್ಲ.
ನಿನ್ನ ಟಾಮಿಗೆ ಚಿಮಣಾಯನಿಗೆ ಗೊಜ್ಜಿ ಬೆಂಕಿ ಹಾಕ ಹೋಗವನು ನಾಳಾಗ ಹೋಗ್. ದೊಡ್ಡವ್ರ ಒಂದು ಮಾತು ಹೇಳ್ಯಾರ, ಮಳೆ ಆಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ಏನು ಬೀಳಂಗಿಲ್ಲ, ಮಳೆ ಆಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ಏನು ಬೀಳಂಗಿಲ್ಲ, ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕೆ ನಮ್ಮಂತ ಹುಡುಗರ ಜೀವನ ಏನು ನಿಲ್ಲಂಗಿಲ್ಲ. ಒಂದಲ್ಲ ಒಂದಿನ ಮಳೆ ಆಗಿ ಆಕೈತಿ, ಹಂಗ ಬಿಟ್ಟು ಅದು ಹುಡುಗಿ ಜಾಗಕ್ಕೆ ಮತ್ತೊಂದು ಹುಡುಗಿ ಬಂದ ಬರ್ತೈತಿ. ನಿನಗೇನು ಬಂಗಾರನೂ ಹಚ್ಚಿಲ್ಲ ಬೆಳ್ಳಿನೂ ಹಚ್ಚಿಲ್ಲ, ಬಂದ್ರ ಬಾ, ಬರ್ಲಿಲ್ಲ ಅಂದ್ರ ಟಕಳನ್ ಜೋಡಿ ಹೊಯ್ಕೋತ ಹೋಗ್. ಹೇ ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಐಶ್ವರ್ಯರ ಏನ ನೀ ಐಶ್ವರ್ಯರ ಏನ, ನಿನಗೇನ ಬಂಗಾರತ್ಯಾಧೇನ, ನಿನಗನ ಬಂಗಾರತ್ಯಾದೇನ, ನಿನಗನ ಬಂಗಾರತ್ಯಾಧೇನ, ನಿನಗನ ಬಂಗಾರತ್ಯಾಧೇನ.
ಬಂದರೆ ಬರ್ತೀನಿ, ಹೋದರೆ ಹೋಗ್ತೀನಿ, ಬಂದರೆ ಬರ್ತೀನಿ, ಹೋದರೆ ಹೋಗ್ತೀನಿ, ನೀ ಯಾರು ಕೇಳಾವ ನಂಗ, ನೀ ಯಾರು ಕೇಳಾವ? ಏ ಕೆಂಪು ಭಾಡ್ಯ, ನೀ ಏನ್ ಬಂಗಾರ ಕೊಡ್ಸಿ ಏನ ನನ್ಗ ಬೆಳ್ಳಿ ಕೊಡ್ಸಿ ಏನ, ನೀ ಏನ್ ಬಂಗಾರ ಕೊಡ್ಸಿ ಏನ ನನ್ಗ ಬೆಳ್ಳಿ ಕೊಡ್ಸಿ ಏನ?
ಮನಸ್ಸಿನ ಮ್ಯಾಲಿತ್ತ ಹುಡುಗಿ ಬರ್ಪೂರ, ಆದ್ರೆ ನೀ ಮಾಡೋ ದಿಮಾಕ ಮಾಡಂಗಿಲ್ಲ ಯಾರ್ಯಾರ.
ಹೌದಾ ಮಾವ?
ನೀ ನನ್ನ ಮನಸ್ಸಿನ್ಯಾಗ ನನ್ನ ಕನಸಿನ್ಯಾಗ, ಆದ್ರ ಹುಡುಗಿ ಉಳಿಯಲಿಲ್ಲ ಪಾಪ ನೀ ಅವನ ನಸೀಬದಾಗ. ನಿಂಗ ಸೋನುನು ಒಂದ ಜಾನುನ ಒಂದ, ಸೋನುನ ಒಂದ ಜಾನುನ ಒಂದ, ತಪ್ಪಾಗಿ ತಿಳಿದೇನ ನೀ ತಪ್ಪಾಗಿ ತಿಳಿದೇನ. ಅವಿ ಇನ್ ಮೇಲೆ ಅಂಜಕ್ ಹೋಗ್ಬೇಡ.
ಓ
ಟಾಮಿ ಆಣಿ ಮಾಡಿ ಹೇಳ್ತೀನಿ, ಇನ್ ಮೇಲೆ ನಿನಗ ಬಂಗಾರ ಕೊಡಿಸ್ತು ನಾಳ, ನಿನಗ ಬೆಳ್ಳಿ ಕೊಡಿಸ್ತು ನಾಳ, ನಿನಗ ಬಂಗಾರ ಕೊಡಿಸ್ತು ನಾಳ, ನಿನಗ ಬೆಳ್ಳಿ ಕೊಡಿಸ್ತು ನಾಳ,
ಕೊಡಿಸ್ಲೇ ಟಕಳ ಕೊಡಸು, ನೀ ಮಾಡ್ಕೊಂಡು ಹೆಂಡ್ರ ಅಂದ ಮೇಲೆ ನೀನ ಕೊಡಿಸ್ಬೇಕು.
ಕೊಡಿಸ್ತಾಗ.
ನಾ ಎಲ್ಲಿದ್ದು ಕೊಡಿಸ್, ನನ್ನ ಅಂಡ್ರು ಹರ್ 11 ದಿನ ಆತು, ಅದನ್ನ ಉಲ್ಟಾ ಮಾಡಿ ಹಾಕೊಳಕ್ತ. ನಮ್ಮವ್ ಲಘು ಕೊಡಲ್ಲ, ಕೌದಿಗೆ ಹಸ್ತನ ತಾಕ್ಯತಳ ಬ್ಯಾಡ ತಡಿಬೆ, ಇನ್ನೂ 4 ತಿಂಗಳು ಹಾಕೋತ ನಾ ಅನ್ನಾಕತ್ತೀನಿ.
ಏನೋ ಹೊಲಸ್ಗೇಡಿದ್ಯಪ್ಪ ನೀನು.
ಯಾಕೆ ಆ ಕೌದಿ ನಿನಗ ಕೊಡ್ತೀನಿ ಅದನ್ನ.
ಈ ಹೋಗೋ ಫಸ್ಟ್ ನೈಟ್ ಹೋಗ ನಮ್ದ.
ಹೊಕ್ಕನವ ಹೊಕ್ಕಿ ಮಾಡ್ಕೋರಿ, ಫಸ್ಟ್ ನೈಟ್ ಮಾಡ್ಕೋರಿ, ಆರಾಮ್ 108 ಮಕ್ಕಳು ಮರಿ ಆಗ್ಲಿ. ಇಷ್ಟೆಲ್ಲ ಹೇಳೋಕಣ್ಣಂದ್ರೆ ನಿಮ್ಮವ್ರು ಫಸ್ಟ್ ನೈಟ್ ದಿವಸ ಕಾಟ ಮುರಿದು ನಡ ಮುರಿದು ಹೊಯ್ಕೋತ ಹೋರಿ ನಿಮ್ಮ.
ನಮ್ಮನೆ ಕಾಟನೂ ಇಲ್ಲ
ಎಲ್ಲಿ ಡಬ್ಬ ಹಾಕೋತೀರಿ?
ನೆಲದ ಮೇಲ.
ಭೂಕಂಪ ಆಗಿ ಒಳಗೆ ಹೋಗ್ರಿ ನೀವು ಹೇಳ್ಬಿಟ್ಲು
ಈ ಪ್ರೋಗ್ರಾಮ್ ಅನ್ನು ಟೋಮಿ ಸ್ಟಿಕ್ ಮೇಲೆ ಮಾಡಲಾಗಿದೆ.
ಆಯ್ತು, ನಿಮ್ಮವ್ರ ಬಂಗಾರ ಕೊಡ್ಸ್ಬೇಕತ್ತ, ಬೆಳ್ಳಿ ಕೊಡಿಸ್ಬೇಕತ್ತ. ಹುಡುಗ್ಯಾರ ಯಾರ್ಯಾರು 1 ರೂಪಾಯಿ ಖರ್ಚು ಮಾಡ್ಯಾರ? ಇಟ್ಟು ಮಂದಿ ಇದ್ರ ಹೇಳ್ರಿ, ಒಬ್ಬಾಕ್ಯಾರ ಕೊಟ್ಟ ನಿಮ್ಗೆ ಯಾರು ಒಟ್ಟ ಕೊಡೋದಿಲ್ಲ ಅವ್ರು, ಅವ್ರ ಜಾಯ್ಮಾನ್ದಾಗ ಕೊಡೋದಿಲ್ಲ ಅವ್ರು. ಭಾಳ ಆದ್ರೆ ಅವ್ರು ಒಟ್ಟು ಸ್ಕಾಲರ್ಶಿಪ್ ಜಮಾ ಆದಾಗ ಒಂದು ಕರೆನ್ಸಿ ಹಾಕ್ಸಿರ್ತಾರೆ ನೋಡು, ಅದನ್ನ ಜೀವನ ಪೂರ್ತಿ ಹೇಳ್ತಾರೆ. ಆದ್ರೆ ನಾವು ಗಂಡಸರು ಅವ್ರು ಲಿಪ್ಟಿಕ್ ಕೊಡಿಸ್ಬೇಕು, ಪೌಡ್ರ್ ಕೊಡಿಸ್ಬೇಕು, ಅದು ಕೊಡಿಸ್ಬೇಕು, ಇದು ಕೊಡಿಸ್ಬೇಕು, ಇಷ್ಟೆಲ್ಲ ಕೊಡ್ಸಿದ್ರು ಅವ್ರೇನು ನಮ್ಮ ಜೋಡಿನ ಗಟ್ಟಿಯಾಗಿ ನಿಂತು ಬಾಳೆ ಮಾಡೋದು. ಮತ್ತೊಬ್ಬನ ಮದುವೆ ಆಗಿ ನೋಡು, ನೋಡಿ ಹಂಗೆ ನಿಂತಾಳ, ಹಳದಿ ಸೀರೆ ಉಟ್ಕೊಂಡು ಹಸಿರು ಸೀರೆ ಉಟ್ಕೊಂಡು ಹಸಿರು ನಿಸಾನಿಗೆ.
ಹಿಂಗ ಆಗ ನಮ್ಮ ನಳಗಾಲ್ ಹಚ್ತಾರ. ಅದಕ್ಕೆ ಕೈ ಮುಗಿದು ಹೇಳ್ತನಪ್ಪ, ನನ್ನ ಪ್ರೀತಿ ಅಣ್ಣ ತಮ್ಮಂದ್ರೆ ಹುಡುಗಿಯರು ಖರ್ಚು ಮಾಡಿ ಯಾರೂ ಹಾಳಾಗಕ್ಕೆ ಹೋಗ್ಬೇಡ್ರಿ. ಇನ್ನೂ ನಿಮ್ಗೆ ಖರ್ಚು ಮಾಡ್ಬೇಕು, ಚಂದಂಗೆ ನೋಡ್ಕೋಬೇಕು ಅನ್ನೋದಿತ್ತಂದ್ರೆ ನಮ್ಮನ್ನು ಹೊತ್ತು ಹೆತ್ತು ಸಾಕಿದಂತ ನಮ್ಮ ತಂದೆ ತಾಯಿಗೆ ಅವರು ಕೊನೆ ಉಸಿರು ಇರೋ ತನಕ ಹೊಟ್ಟೆ ತುಂಬ ಊಟ ಹಾಕಿ ಅವ್ರನ್ನ ಆರಾಮ್ ನೋಡ್ಕೊರಿ. ಆ ದೇವ್ರು ನಮ್ಮನ್ನ ಸ್ವರ್ಗ ಕರ್ಕೊಂಡು ಹೋಗ್ತಾನೆ. ಅದು ಇದು ಬಿಟ್ಟು ನಟ್ ನೋಡು ಕೈ ಕೊಡು ಇಂಥ ಹುಡುಗಿಯರಿಗೆಲ್ಲ ಖರ್ಚು ಮಾಡಿದ್ರೆ ಅದಕ್ಕೆ ನಿಮ್ಮೂರು ನರಕದಾಗ ಬಿಟ್ರೆ ಅಲ್ಲಿ ಗಟ್ರ ಹಂದಿ ಆಗಿ ಹುಟ್ರೆ ಮುಂದಿನ ಚಲಮ್ ತಗಂತಾನೆ. ಅದಕ್ಕೆ ಬ್ಯಾಡ, ನಿಮ್ಮವ್ರ ಸತ್ಯನಾಶ ಆಗಿ ಅಳಗಾಲ ಆಗಿ ಹೋಗ್ರಿ. ಆದ್ರೆ ಕೊನೆ ಆಸೆ ನಂದೊಂದು, ಇವತ್ತು ನಡೆಯುವ ಪ್ರಥಮ ರಾತ್ರಿನ ಕಣ್ತುಂಬ ನೋಡಿ ಹೋಗ್ಲ.
ಸಾರಿ ಸರ್, ನಾವು ಫಸ್ಟ್ ನೈಟನ್ನು ಮನೇಲಿ ಇಟ್ಟಿಲ್ಲ, ಕ್ರಾಸ್ನಾಗ ಇಟ್ಟಿವಿ.
ಯಾಕೆ ಸರ್? ಮತ್ತೆ ಎಲ್ಲಿ ಇಟ್ಕೊಂಡಿರಿ? ಅಲ್ಲಿ ಇದನ್ನ ಹಾಕ್ಸ್ಯಾರೇನ್ರಿ? ಟೇಬಲ್ ಸಿಸ್ಟಮ್ ಐತೆನ?
ಇಲ್ಲ, ಎಲ್ಲರೂ ಬಫೆ ಸಿಸ್ಟಮ್ ಮಾಡಿಸ್ಬಿಟ್ಟಿದ್ವಿ. ನಾಷ್ಟ ಮಾಡೋದು ಬಂದು ನೋಡೋದು, ನಾಷ್ಟ ಮಾಡೋದು ಬಂದು ನೋಡೋದು.
ನಾನು ಸ್ವಲ್ಪ ಮಧ್ಯಾಹ್ನ ಬರ್ತಂತ ತಗೋರಿ ಹಂಗಾರೆ.
ಅದೇನು 2 ತಿಂಗಳು ಮಾಡ್ತೀವಿ ನಾನು?
ಅಲ್ಲಿ ಮತ್ತೆ ನಾಷ್ಟ ಮುಗಿದ ಮಧ್ಯಾಹ್ನ ಊಟಕ್ಕೆ ಚಾಲೂ ಇರಂಗಿಲ್ಲನ್ರಿ?
ಇಲ್ಲ, ಅದು ಟಾಮಿ ಸಿಗುತ್ತಾನೆ ಏನೂ ಮಾಡೋದಿಲ್ಲ.
ಸಿನಿಮಾ ಏನು? ಆ ಸಿನಿಮಾ ಅದ ಇನ್ನು.
ಹೌದು ಬಿಡು, ಅವ್ನ ಟಾಮಿ ಬೇರೆ ಓದತ್ತಲ್ಲ, ನನಗೆ ಗೊತ್ತೇ ಇರ್ಲಿಲ್ಲ.
ಟಾಮಿ ಹೋಗೈತಂದ ಮೇಲೆ ನಮ್ಮಂತವ್ರಿಗೇನು ಬರ ಇಲ್ಲ. ಹೋಗಿ ಟಾಮಿ ಮತ್ತೊಮ್ಮೆ ಬರೋದತ್ತಲ್ಲ ವಿದ್ಯೆ.
ಸುಮ್ಮ ಕುಂದ್ರು.
ನನ್ನ ದುರಡಗೊಂದಿಲ್ಲ ರೊಟ್ಟಿ ಮಾಡವೆಲ್ಲ ಯಾರಿಗೆ ಕೊಟ್ಟಿ, ಇಂಥ ಗ್ಯಾಳ ತಂದ ಕಿಟ್ಟಿ ಹೇಳ ನಿಮ್ಮ ಮಣದವರ ಮುಟ್ಟಿ, ತಂಗಾಳಿ ಹಾಗೆ ಬಂದಿ ಬಿರುಗಾಳಿಯಾಗಿ ಹಾದಿ, ತಂಗಾಳಿಯಾಗಿ ಬಂದಿ ಬಿರುಗಾಳಿಯಾಗಿ ಹಾದಿ, ಇಟ್ಟಿದ್ನಿ ನಾ ವಿಶ್ವಾಸ ಕಂಡಿದ್ನಿ ನೂರೆಂಟು ಕನಸ, ಇಟ್ಟಿದ್ನಿ ನಾ ವಿಶ್ವಾಸ ಕಂಡಿದ್ನಿ ನೂರೆಂಟು ಕನಸ, ನುಚ್ಚ ನೂರ ಮಾಡಿದೆಲ್ಲ ಹುಡುಗಿ ನನ್ನ ಮನಸ, ಮಾತಿನ ಗಿಳಿಯೇ ಮೂಕಳಾದೆಯ, ಪ್ರೀತಿಯ ಮರೆತು ನೀ ದೂರವಾದೆಯ, ಹೋಗಿಳಿಯೇ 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 ನನ್ನ ಅಂಗೈಯಾಗ ನೀ ಆಡುಬಾ ಆಡುಬಾ ಆಡುಬಾ.
ಹೊಂಟವ ಹೊಂಟವ, ಹೋಲಿ ಬಿಡು ಹೋಲಿ ಬಿಡವ ಬಿಡವ.
ಅಲ್ಲೇ ಬಡ್ಕೋ, ಅಲ್ಲೇ ಬಡ್ಕೋ. ಅವ್ನ್ ಏನ್ ತೆಲ್ಮೇನ ಐತೆ ಅಯ್ಯಪ್ಪ ಇದು ಗಂಡ.
ಅವಿ ನಾವು
ಅಣ್ಣ ಫಸ್ಟ್ ನೈಟ್ ನಸಕ್ನ್ಯಾಗ ಇರ್ತತ
ಇಲ್ಲಿ ಬಾ, ಇಲ್ಲಿ ಇಲ್ಲಿ ಕುಂದ್ರ, ಒಂದ್ ತಾಸು ತೋರ್ಸ್ಬಿಡ್ತೀವಿ.
ಇಲ್ಲೇ.
ಹಾ, ಏನ್ ಜೀವ ತಿಂತಿ, ಏನ್ ಜೀವ ತಿಂತಿ?
ಅಪ್ಪಾಜಿ ನೀ ಸ್ವಲ್ಪ ಮುಂದೆ ಹೋಗಿರ್ತಿಯಲ್ಲ ಅಲ್ಲಿ, ನನಗೊಂದು ಸ್ವಲ್ಪ ಮುಂದೆ ಟಾವೆಲ್ ಇಟ್ಬಿಡು, ನಾ ಜಾಗ ಹಿಡಿದ್ಬಿಟ್ಟು ಬಂದ್ಬಿಡು. ಸ್ವಲ್ಪ ನಾಷ್ಟ ಗಿಷ್ಟ ಮಾಡ್ಕೊಂಡ್ ಬಂದ್ಬಿಡು,
ನಾ ಎಲ್ಲ ಹಾಸಿನ ಹಾಸ ಟಾಮಿ ಒಂದು ಸಿಗ್ಬೇಕು.
ನಾ ಹುಡ್ಕೊಂಡ್ ಬರ್ತನಪ್ಪಾಜಿ.
ಅವ್ರ ಮನ್ತಂದ ಯಾರ ಸಿಕ್ಕರು ಹಿಡ್ಕೊಂಬ ಅವ್ರು.
ಅವಿ ನಿನ್ನ ಸಂಬಂಧ ನಾ ಏನು ಸೆರೆಗಿರ ಕುಡ್ ಸಾಯಂಗಿಲ್ಲ. ಹೆಂಗಿದ್ರು ಮಾಲಕರು ಅಲ್ಲಿದ್ದ ಫೋನ್ ಹಚ್ಚ ಕರ್ಸ್ಯಾರ ಕಾರ್ ಗಾಡಿ ಹೊಡ್ಯಾಕ. ನಾನು ನಿಮ್ಮವ್ನ ಡ್ರೈವರ್ನ ಇಲ್ಲಿ ಮ್ಯಾಲಿಂದ ಡ್ರೈವರ್ ಸಾಕ್ತಲ್ಲ, ನಿಮ್ಮವ್ರ ಡ್ರೈವರ್ನ ಇನ್ನ ನಾ ಡ್ರೈವರ
ನಿನಗೂ ನೌಕರಿ ಸಿಕ್ತಾ?
ನೀ ನನ್ನ ಲವ್ವರ, ಹೇ ನಾ ಡ್ರೈವರ, ನೀ ನನ್ನ ಲವ್ವರ, ಆ ಗೆಳದುರ ಆ ಗೆಳದುರ ಆ ಗೆಳದುರ ಆ ಗೆಳದುರ. ಬರೆ ನನ್ನ ಬಂಗಾರಿ, ಹೋಗಬೇಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ, ಏ ಬಂಗಾರಿ ನಾ ನಿನ್ನ ಪ್ರೇಮ ಪೂಜಾರಿ. ಸಾಲೆಗ ಬೈತಿದ್ದ ಮಾಸ್ತರ ನಿನ್ನ ಎದೆಯ ಸಿಳಿರ, ಎರಡಕ್ಷರಲೋ ನಿನ್ನ ಹತ್ತಿರ, ಲೇ ಮಗನ ಎರಡಕ್ಷರಲೋ ನಿನ್ನ ಹತ್ತಿರ. ನಾ ಡ್ರೈವರ, ಓ ನೀ ನನ್ನ ಲವ್ವರ, ಹೇ ನಾ ಡ್ರೈವರ ನೀ ನನ್ನ ಲವ್ವರ. ಆ ಗೆಳದುರ ಆ ಗೆಳದುರ ಆ ಗೆಳದುರ ಆ ಗೆಳದುರ.
ಮಾವ, ನೀನಂದ್ರ ಮದುವೆ ಒಂದಿಲ್ಲ, ಆಯರ್ ಕೊಟ್ಟಿಲ್ಲ. ಈಗ ಒಂದ್ 5,000 ರೂಪಾಯಿ ಕೊಟ್ಬಿಡು, ನಾನು ತಗೋತೀನಿ ನನ್ನ ಗಂಡಗ ನನಗ.
ಎದಕ್ಕ?
ಅದು ಸೀರೆ ಕುಬುಸ, ನನ್ನ ಗಂಡಗೆ ಪ್ಯಾಂಟು ಶರ್ಟ್.
ಏಯ್ ಹುಚ್ಚಿ, ಅವನ್ನೆಲ್ಲ ಕೇಳಬೇಡ. ಅವ ಡ್ರೈವರ್ ಆಗ್ಯಾನಂತ ಕಾರ್ ಗಾಡಿಗೆ, ಅದು ಕಿನ್ನರ್ ಬೇಕಂತ ಕೇಳು, ನಾ ಹೋಗ್ತೀನಿ.
ಹೊರಗಡೆ ಯಾರ ಕಿನ್ನರ್ ಇರ್ತಾರನ ಹುಚ್ಚು ಹಂಗೆ.
ನಿನಗೆ ಆಯರಿ ಕೊಡುವಷ್ಟು ಶ್ರೀಮಂತ ನಾನಲ್ಲ. ಹೆಂಗಿದ್ರು ನನಗೆ ಮೋಸ ಮಾಡಿ ಅವನ ಜೋಡಿ ಮದುವೆಯಾಗಿ ಅವನ ಜೋಡಿ ಬಾಳೆ ಮಾಡಕ್ ನಿಂತಿ. ನಿನ್ನ ಪ್ರೀತಿಯ ಕಾಣಿಕೆಯಾಗಿ ನಿಂದೊಂದು ಹಳಿದ ಕುಮುಸ್ ಕುಮುಸ್ನಾರು ಪರ್ಕರ್ ಇದ್ರೆ ಕೊಡ್ತೇವೆ.
ಏನ್ ಮಾಡ್ತಿ ತಗೊಂಡು?
ತೆಲಿಮಿಂಗ ಕವರ್ ಹೊಲಿಸ್ತೀನಿ, ನೆನಪದ ತಲೆ ಬಡ್ಡೆಗೆ ಇಟ್ಕೊಂಡು ಗಪ್ಪನ ನಿದ್ದೆ ಮಾಡ್ತೀನಿ ದೇವ್ರಿಗೆ ಗೊತ್ತ.
ನನ್ ಲಂಗ ಇಲ್ಲ, ನನ್ ಗಂಡನ್ ಚಡ್ಡಿ ಐತಿ ಕೊಡ್ಲೇನು?
ಮತ್ತ ಕೊಡ ಮಾಸ್ಕ್ ಮಾಡಿ ಹಾಕೋತೀನಿ, ಯಾವ ರೋಗ ರುಜಿನ ಬರಂಗಿಲ್ಲ ಅವನು.
ಎದಕ್ಕ ಅಪ್ಪಾಜಿ?
ಹಾ ಹಾ
ಮೊದಲು ಇತ್ತದು, ಟಾಮಿ ಹೋದ್ಮೇಲೆ ರೋಗಗಳು ಬರ್ಬೋದು.
ಬಂದ್ರು ಬರ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹತ್ತೂರ ಹಣಮಪ್ಪನಂಗಾರ ಮುಟ್ಟುತ್ತನ ನಿನ್ನ ಬಿಡುದಿಲ್ಲ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನನ ನಡೆದಿಲ್ಲ, ಹತ್ತೂರ ಹಣಮಪ್ಪನಂಗಾರ ಮುಟ್ಟುತನ ನಾನಿನ ಬಿಡುದಿಲ್ಲ. ಸಾಲಿಯ ತುಂಬಾ ಓಡಾಡಿ ಹೇಳ್ತಿದ್ದಿ ನಾನು ನಿನ್ನ ಗಂಡಂತ, ಮದುವೆಯಾಗಿ ಹೊಂಟದಿ ಮಂಗಳಾರ ದಿವಸ ಕರಿಯತಿ ಏನಂತ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ, ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ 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 ನಡೆದಿಲ್ಲ, ಹತ್ತೂರ ಹಣಮಪ್ಪನ ಅಂಗಾರ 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 ಮುಟ್ಟುತ್ತ ನಾನಿನ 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 ಬಿಡದಲ್ಲ.
ಇವಂಗ ಲಕೋಪಕ ಹೊಡಿತೇನೆ, ಹಿಂಗ್ಯಾಕ್ ಮಾಡಾಕತ್ತಾನವ?
ಏನೇನ ಹಂಗ ಮಾಡ್ತಾನವ.
ಹೋಗ್ಲಿ ಬಿಡ್ರಿ, ಬರ್ರಿ ಹನಿಮೂನಿಗೆ ಹೋಗೋಣ.
ನಡಿ ಹೋಗಾಮಿ, ಭಾಳ ದೂರ ಹೋಗೋಣ ಎಲ್ಲಾರ.
ಎಲ್ಲಿ ಹೋಗೋಣ? ನಡ್.
ದ್ವಾಪುರ ದಾಟುತ್ತಾ ನನ್ನನೇ ನೋಡಲು, ನನ್ನನೇ ಸೇರಲು,
ಬಂದರಾಧಿಕೆ. ಹಾಡಲಿ ಹಾಡಲು ಮಾತಲಿ ಹೇಳಲು ಸಾಧ್ಯವೇ ಇಲ್ಲದ ರಾಗಮಾಲಿಕೆ. ಸಖಿ ಸಖಿ ನನ್ನ ರೂಪಸಿ, ಸುಖಿ ಸುಖಿ ನನ್ನ ಮೋಹಿಸಿ, ನೀನೇ ನನ್ನ ಪ್ರೇಯಸಿ. ದೇವದನಿಯೋಳೆ ನೀಲ ಕಂಡ ಸೊಬಗೆ ಮೈ ತುಂಬಿದೆ. ಹಂಸ ನಡೆಯೋಳೆ ಎದೆಗೆ ಇಳಿದ ಜೀವ ಜಲ್ಲೆನ್ನಿದೆ. ಬೇರೆ ದಾರಿನೇ ಇಲ್ಲ ನನಗೆ, ನೀನೇ ಸಿಕ್ಕಾಗಿದೆ. ನಾನು ಹುಡುಕಿದ್ದ ನನ್ನ ನಿಲ್ದ ನೀನೇ ಇನ್ನೇನಿದೆ.